Hi hello guys, welcome back to Ravi Brother Loft YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ಎಲ್ಲ ಕೇಳ್ತಾ ಇದ್ರಿ, ಏನಪ್ಪ ಕಣ್ಣು ಕ್ವಾಲಿಟಿ ಬಗ್ಗೆ ಹೆಂಗೆ ನೋಡಿ ತಗೋಬೇಕು, ಯಾವ ಥರ ಕಣ್ಣು ಕ್ವಾಲಿಟಿ ನೋಡಬೇಕು ಅಂತೆಲ್ಲ ಈ ವಿಡಿಯೋದಲ್ಲಿ ಮೊದಲನೇ ಸ್ಟೆಪ್ ಹೇಳ್ತೀನಿ. ಆಮೇಲೆ ಇನ್ನು ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಇನ್ನೊಂದು ಕ್ಲಿಯರಾಗಿ ಎಲ್ಲ ಹೇಳ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಹಾಗೆ ಈ ವಿಡಿಯೋ ಇಂಪಾರ್ಟೆಂಟ್ ಆಗಿರುತ್ತೆ, ಯಾರು ಸ್ಕಿಪ್ ಮಾಡ್ದಲೇ ನೋಡಿ ಎಂಡ್ ಗಂಟ. ಈಗ ನೋಡಿ ಹಕ್ಕಿಗಳನ್ನೆಲ್ಲ ಆಚೆ ಬಿಟ್ಟಿದ್ದೀನಿ. ಇನ್ನಿದು ಹೊಸ ಹಕ್ಕಿ ಬೇರೆ ಆಚೆ ಏನಪ್ಪ ಛತ್ರಿ ಮೇಲೆ ಇಕ್ಕಿದ್ರೆ ಕೆಳಗಡೆ ಇಳ್ದೈತೆ, ಇಳ್ದಿರಲಿ. ಫಸ್ಟು ಏನಪ್ಪ ಅನಾರಿ, ಅನಾರಿ ಹೆಂಗೆ ಅನಾರಿ ಇದ್ದರೆ ಹಕ್ಕಿ ಹಾರಲ್ಲ, ಆಮೇಲೆ ಅನಾರಿ ಇದ್ದರೆ ಜಂಗ್ಲಿ ಜಂಗ್ಲಿ ಬೀಳ್ತೈತೆ ಅಂತೆಲ್ಲ ಹೇಳ್ತಿರ್ತೀರ ಹೇಳ್ತಿರ್ತಾರೆ ಸ್ವಲ್ಪ ಜನ. ಅದು ಅನಾರಿ ಅಂದರೆ ಏನು ಏನು ಆಗಲ್ಲ, ಇನ್ನು ಚೆನ್ನಾಗಿ ಹಾರ ಹಕ್ಕಿಗೂ ಬರುತ್ತೆ, ಆಮೇಲೆ ಚೆನ್ನಾಗಿ ಆರದಲ್ಲೇ ಇರೋ ಹಕ್ಕಿಗೂ ಬರುತ್ತೆ, ಆಮೇಲೆ ಎಲ್ಲ ಹಕ್ಕಿ ಥರ ಎಲ್ಲ ಥರ ಹಕ್ಕಿಗೂ ಬರುತ್ತೆ. ಆ ಥರದ್ದೇನಂತ ಏನಿಲ್ಲ. ಆಮೇಲೆ ಅನಾರಿ ಇದ್ದರೆ ಚೆನ್ನಾಗಿ ಹಾರಲ್ಲ, ಡಮ್ಮಿ ಹಕ್ಕಿ ಅಂತ ಅಂತಾರೆ ಸ್ವಲ್ಪ ಜನ. ಅಂಥ ಹಕ್ಕಿಗಳೇ ಚೆನ್ನ ಚೆನ್ನಾಗೆಲ್ಲ ಹಾರುತ್ತೆ. ಆಮೇಲೆ ಅನಾರಿ ಇಲ್ದೇ ಇರೋ ಹಕ್ಕಿಗಳೇ ಯಾವುದು, ಅದು ಅನಾರಿ ಹೆಂಗೆ ಬರುತ್ತೆ ಅಂದರೆ ಫಸ್ಟು ಬಿ ನಾವು ಮಾಮೂಲಿ ಛತ್ರಿ ಕಡ ಮಾಡೋಕ್ಕೆ ಛತ್ರಿ ಮೇಲೆ ಬಿಡ್ತೀವಲ್ಲ ಬಿಸಿಲಲ್ಲಿ, ಆ ಬಿಸಿಲಿಂದ ಅನಾರಿ ಬ ಬರುತ್ತೆ ಹಕ್ಕಿಗೆ. ಇಲ್ಲಾಂದರೆ ಹಂಗೆ ಬ ಸ್ವಲ್ಪ ಜನದ್ದು ಎಲ್ಲ ನಮ್ದು ಹಕ್ಕಿ ಇಲ್ಲಿ ಅನಾರಿ ಕಣ್ಣಲ್ಲಿ ಅನಾರಿ ಇಲ್ಲ ಅಂತ ಅಂತಾರೆ ಸ್ವಲ್ಪ ಜನ. ಅದೇನು ಅಂದರೆ ಬಿಸಿಲಿಗೆ ಬಿಟ್ಟಿರಲ್ಲ ಅವರು, ಏನಪ್ಪ ಮನೆ ಒಳಗನೆ ಇಲ್ಲ ಒಂದು ಕೇಜ್ ಒಳಗೇನೆ ಬಿಟ್ಟಿರ್ತಾರೆ, ಅದರಿಂದ ಹಕ್ಕಿಗೆ ಅನಾರಿ ಬಂದಿರಲ್ಲ. ಹ್ಞೂ ನೋಡಿ ನಮ್ಮ ಹಕ್ಕಿಯಲ್ಲಿ ಲೈಟ್ ಲೈಟಾಗಿ ಐತೆ, ಎಲ್ಲ ಹಕ್ಕಿಗೂ ಅನಾರಿ ಲೈಟಾಗಿ ಐತೆ. ಇದು ಇದಕ್ಕೆ ತೋರಿಸ್ತೀನಿ ನೋಡಿ, ಹಿಂಗೆ ತೋರಿಸ್ತೀನಿ, ಹಿಂಗೆ ಕಾಣಿಸ್ತಿಲ್ಲ ಅದು. ಇದೆ ಯಾವುದು ಕೈಗೆ ಸಿಗ್ತಿಲ್ಲ ಇವತ್ತು, ಇಲ್ಲ ಬೇರೆ ಟೈಮಲ್ಲಿ ಗೋಧಿ ಹಾಕ್ತಿರ್ಬೇಕಾದ್ರೆ ಕೈಗೆ ಸಿಗ್ತಿತ್ತು.
ಬಿಡಿ, ಆಮೇಲೆ ಲಾಸ್ಟಲ್ಲಿ ಅದು ತೋರಿಸ್ತೀನಿ. ಆಮೇಲೆ ಆ ಮಕ್ಷಿಗೂ anari ಬಂದೈತೆ. ನಾನು ಫಸ್ಟ್ ಇದು ಇದೇನಪ್ಪ ಕೊಟ್ಟಿದ್ದಾಗ anari ಇರಲಿಲ್ಲ. ಆಮೇಲೆ ನಾನು ಬಿಸಿಲಿಗೆಲ್ಲ ಹಾಕ್ತಿದ್ನಲ್ಲ, ಆಗ ಅದಕ್ಕೂ anari ಬಂದೈತೆ. ಆಮೇಲೆ anari ಯಾವ್ಯಾವ ಕಣ್ಣಲ್ಲಿ ಚ ಕರೆಕ್ಟಾಗಿ ಕಾಣಿಸುತ್ತೆ ಅಂದರೆ ಕಳಂಕ ಕಳಂಕ ಪಿಲ, ಆಮೇಲೆ ಪಿಳಂಕ, ಆಮೇಲೆ ಬ್ಲೂ ಐಸು, ಆಮೇಲೆ ಈ ಥರ ಹಾಲ್ಗಣ್ಣು ಬ್ರೌನಿಶ್ ಇರುತ್ತಲ್ಲ, ಈ ಥರ ಕಣ್ಣಲ್ಲೆಲ್ಲ ಆರಾಮಾಗಿ ಕಾ ಗೊತ್ತಾಗ್ಬಿಡುತ್ತೆ anari ಆಗಿದೆ ಆಗಿಲ್ಲ ಅಂತ. anari ಇರೋ ಹಕ್ಕಿಗಳೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಆ ಥರ ಏನು ಚೆನ್ನಾಗಿಲ್ಲ ಅಂತ ಅನ್ನಲ್ಲ, ಚೆನ್ನಾಗಿಲ್ಲ ಅಂತೇನಿಲ್ಲ. ಆಮೇಲೆ ಇದರಲ್ಲೆಲ್ಲ ಆರಾಮಾಗಿ ಕಂಡುಹಿಡಿಬೋದು. ಆದರೆ ಕಳಂಕದಲ್ಲಿ ಫುಲ್ ಫುಲ್ ಪಳಗಿರೋರೇ ಗೊತ್ತಾಗತ್ತು, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಕರೆಕ್ಟಾಗಿ ಗೊತ್ತಾಗಲ್ಲ ಕಳಂಕ ಕಣ್ಣಲ್ಲಿ. ನಮ್ಮ ಇದರಲ್ಲಿ ಎರಡರಲ್ಲಿ ಐತೆ ಈ ಸ್ಯಾಟಿನು ಮತ್ತು ಮಕಾವಲ್ಲಿ, ಅದ್ರಲ್ಲಿ ನಂಗೆ ನೀಟಾಗಿ ಏನೂ ಗೊತ್ತೇ ಆಗಲ್ಲ. ನಾ ನಾನು ಏನು ಫುಲ್ ಈ ಹಕ್ಕಿಲಿ ಎಲ್ಲ ಗೊತ್ತು ಅಂತೇನು ನನಗೂ ಏನು ಗೊತ್ತಿಲ್ಲ. ಏನೋ ನನಗೆ ಎಷ್ಟು ಅಲ್ಪ ಸ್ವಲ್ಪ ಗೊತ್ತಿರೋದು ಮತ್ತು ದೊಡ್ಡವ್ರ ಹತ್ರ ತಿಳ್ಕೊಂಡು ನಾನು ವೀಡಿಯೋ ಎಲ್ಲ ಮಾಡ್ತೀನಿ. ಆಮೇಲೆ ನನಗೆ ಗೊತ್ತಿರೋದೆಲ್ಲ ಮಾಡಿ ನಿಮಗೆ ಕೆ ಎಲ್ಲ ಇದು ಮಾಡ್ತೀನಿ. ಆಮೇಲೆ ಇನ್ನೊಬ್ಬರು ಮೆ ಕಮೆಂಟೆಲ್ಲ ಮಾಡಿದರು, ಹೈ ಕ್ವಾಲಿಟಿ ಹೆಂಗೆ ಕಂಡುಹಿಡಿಯೋದು ಅಂತೆಲ್ಲ. ಅದು ನಂಗೆ ಇನ್ನೂ ನೀಟಾಗಿ ಅಷ್ಟು ಪಳಗಿಲ್ಲ ಇದರಲ್ಲಿ. ಸೊ ಎಲ್ಲ ಗೊತ್ತಿರೋ ಹತ್ರ ಮಾಡಿದ್ರೆ ಏನೋ ಒಂದು ವ್ಯಾಲ್ಯೂ ಇರುತ್ತೆ, ಇಲ್ಲ ಗೊತ್ತಿಲ್ದಲೇ ಏನೇನೋ ಸುಮ್ಮನೆ ಹೇಳಿದ್ರೆ ಆ ಥರ ಎಲ್ಲ ಇದು ಆ ಥರ ಎಲ್ಲ ಆಗಲ್ಲ. ಗೊತ್ತಿದ್ದು ವಿಡಿಯೋ ಏನಪ್ಪ ಗೊತ್ತಿರೋ ಹತ್ರ ಮಾಡಿದ್ರೆ ಆಗ ನಮಗೂ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ. ಆಮೇಲೆ ಏನು ಕೆ ಚೆನ್ನಾಗಿ ಎಲ್ಲ ಕಮೆಂಟೆಲ್ಲ ಮಾಡ್ತೀರ ಆವಾಗ ಚೆನ್ನಾಗಿರುತ್ತೆ ಅಂತೆಲ್ಲ. ಆಮೇಲೆ ಏನೇನೋ ಹೇಳಿ ಏನೇನೋ ಕೆಟ್ಟ ಕೆಟ್ಟ ಇದ್ದಾವೆಲ್ಲ ಯಾಕೆ ಗೊತ್ತಿದ್ರೆ ಗೊತ್ತಿರೋದು ಮಾಡಬೇಕು, ಗೊತ್ತಿಲ್ಲದಿರೋದು ಹೆಂಗಾರ ತಿಳ್ಕೊಂಡಾದರೂ ಲೇಟಾಗಾದರೂ ಮಾಡಬೇಕು. ಸುಮ್ಮನೆ ಏನೋ ಗೊತ್ತಿಲ್ದಿರೋದು ಮಾಡಿ ಸುಮ್ಮನೆ ಬಿಡೋದು, ಎಲ್ಲರಿಗೂ ನಂಬಿಸೋದು ಅದೆಲ್ಲ ಬೇಕಾಗಿಲ್ಲ. ಮತ್ತು ನೋಡಿ ನನಗೆ ಏನಪ್ಪ anari ಹೆಂಗೆ ಬರುತ್ತೆ, ಯಾವ ಥರ ಇಕ್ಕಿದ್ರೆ ಬರಲ್ಲ ಅಂತೆಲ್ಲ ನೋಡಿ ನನಗೆ ಗೊತ್ತು. ನನ್ನ ಇದರಲ್ಲಿ ಎಷ್ಟು ಎರಡು ಮೂರು ವರ್ಷ ಆಯಿತು ನಾನು ಸಾಕಿ, ಅದ್ರಲ್ಲಿ ನನಗೆ ಇಷ್ಟು ಗೊತ್ತೈತೆ anari ಹೆಂಗೆ ಬರುತ್ತೆ ಅಂತ. ಆಮೇಲೆ anari ಹಕ್ಕಿಗಳು ಯಾವ ಥರ ಚೆನ್ನಾಗಿರುತ್ತೆ ಅಂತೆಲ್ಲ ಗೊತ್ತಾಗುತ್ತೆ ನನಗೆ ಸ್ವಲ್ಪ. ನೋಡಿ ಇದು ಈ ರೇಗ್ದಾರ್ ಗಂಡಲ್ಲಿ ನಾನು ತಂದಾಗ ಅಷ್ಟೊಂದು ಅನಾರಿನೇ ಇರಲಿಲ್ಲ. ಇದರಲ್ಲಿ ಚ ಇದರಲ್ಲಿ ಈಗ ಏನಪ್ಪ anari ಆಗೈತೆ ಜಾಸ್ತಿ. ಆಮೇಲೆ ಆ ಧೂಮದಲ್ಲೂ anari ಹಂಗೆ ಐತೆ. anari ಅಂದರೆ ಏ ಮೇಯ್ನ್ ಏನಂದರೆ ಅದು ಫುಲ್ಲು ಮನೆ ಕಳ್ಳ ಆಗ್ಬಿಟ್ಟಿರುತ್ತೆ. ನೀವು ಎಷ್ಟೇ ಸಲ ಎಲ್ಲಿಂದನಾರ ಬಿಡಿ, ಡೈರೆಕ್ಟ್ ಬ ಮನೆಗೆ ಬಂದ್ಬಿಡುತ್ತೆ. ಅಷ್ಟು ಇದ anari ಅಂದರೆ.
ಇದೆಲ್ಲ ಲೈಟ್ ಲೈಟ್ ಆಗಿದೆ anari, ಫುಲ್ ಡಾರ್ಕ್ ಆಗಿರುತ್ತೆ. ಅದಂತೂ ಫುಲ್ ಇದು ಎಸ್ತಿದ ತಕ್ಷಣ ಈಗ ಎಲ್ಲಿಂದನೋ ಒಂದು ದೂರದ ಒಂದು ಐನೂರು ಮೀಟ್ರು ಅಷ್ಟು ಮೀಟ್ರಿಂದ ದೂರದಿಂದ ಬಿಡ್ತೀರಾ, ಆಗ ಸೀದಾ ಸೀದಾ ಮನೆಗಿಳಿ ಛತ್ರಿಗಿಳಿ ಆಮೇಲೆ ಮನೆಗೆ ಸೀದಾ ಹೊಂಟೋಗ್ಬಿಡುತ್ತೆ ಅಂತ ಆ ಥರ ಹಕ್ಕಿ ಅವು ಒಂದೊಂದು ಫುಲ್ ಜಾಸ್ತಿ ಏನಾರು ಇದ್ದರೆ. ಇದು ಲೈಟಾಗಿದ್ದರೆ ಏನಿರ ಏನು ಅಷ್ಟೊಂದೇನಿರಲ್ಲ, ಛತ್ರಿಗೆ ಪಳಗೋ ಥರ ಇರುತ್ತೆ. ಆಮೇಲೆ ಅನಾರಿಲೂ ಇರುತ್ತೆ. ಆಮೇಲೆ ಈಗ ಒಂದು ಹಕ್ಕಿ ಇಲ್ಲಿ ಈಗ ನಮ್ಮ ಛತ್ರಿ ಮೇಲೆ ಇಳಿಯುತ್ತೆ ಅಂದ್ಕೊಳ್ಳಿ, ಈಗ ಇಲ್ಲಿ ಇಳಿದ್ರೆ ಇಲ್ಲೇ ಇಳಿಯುತ್ತೆ. ಬೇರೆ ಕಡೆ ಏನಪ್ಪ, ಬೇರೆ ಕಡೆ ಈಗ ಬೇರೆಯವ್ರ ಮನೆ ಹತ್ರ ಹೋಗಿ ಆರ್ಸೋದ ಅಂದ್ರೂ ಅದು ಅಲ್ಲಿ ಇಳಿಯೋದಿಲ್ಲ. ಅಲ್ಲಿ ಎಷ್ಟು ಒಂದು ಹೈಟ್ ಆಗೋ ಗಂಟ ಆರುತ್ತೆ, ಹೈಟ್ ಆದಮೇಲೆ ನಮ್ಮ ಮನೆ ಕಡೆ ಬರ್ತಾ ಇರುತ್ತೆ. ಆ ಥರ ಹಕ್ಕಿ ಆ ಥರ ಇದರಲ್ಲೂ ಇರುತ್ತೆ anari. ನೋಡಿ, ನಂಗೆ ಗೊತ್ತಿರೋ ಅಷ್ಟು ನಾನು ಈ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಆಮೇಲೆ ಇನ್ನೂ ಕಮೆಂಟ್ ಮಾಡಿದ್ರಿ, ಅದು ನನಗೆ ಸ್ವಲ್ಪ ದೊಡ್ಡವ್ರ ಹತ್ರ ಇಲ್ಲ ತಿಳಿದಿರೋರ ಹತ್ರ ಹೇಳಿದ್ರೇ ನಿಮಗೆ ನೀಟಾಗೆಲ್ಲ ಅರ್ಥ ಆಗೋದು. ಸುಮ್ಮನೆ ಏನೋ ಓಡ್ಬಿಟ್ರೆ ಏನೂ ಅರ್ಥ ಆಗಲ್ಲ. ಅದಕ್ಕೆ ಅದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಕರೆಕ್ಟಾಗಿ ವಿಡಿಯೋ ಅದು ಮಾಡಿ ಬಿಡೋದು ಅಂತ ಇದ್ದೀನಿ. ಈಗ ಹಕ್ಕಿಗಳ ಎಲ್ಲ ಛತ್ರಿಲಿಂದ ಕೆಳಗೆ ಇಳ್ಸೋದ, ಸ್ವಲ್ಪ ಮಣ್ಣೆಲ್ಲ ತಿನ್ಕೊಂಡ್ಲಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ಎಲ್ಲ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದು ನೋಡಿ, ಜಂಗ್ಲಿ ಇಳಿತೈತೆ ಆಗಲೇ, ಇದು ಓಡಿಸ್ಬಿಡೋದ. ಸ್ವಲ್ಪ ರಾಗಿನೂ ಹಾಕೊಳ್ಳೋದು ಬನ್ನಿ. ಇಷ್ಟೇ anari ಬಗ್ಗೆ. ಇನ್ನು ಏನಾರು ಇನ್ಫಾರ್ಮೇಟಿವ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರಿ ಒಬ್ಬರು, ಅದು ನನಗೆ ನೀಟಾಗಿ ಗೊತ್ತಾಗಿಲ್ವಲ್ಲ, ಅದಕ್ಕೆ ನೆಕ್ಸ್ಟು ಯಾರು ಗೊತ್ತಿರೋರ ಹತ್ರ ವಿಡಿಯೋ ಮಾಡಿಸಿ ಇದು ಮಾಡ್ತೀನಿ. ನೋಡಿ ನೋಡಿ, ಸುಮ್ಮ ಸುಮ್ಮನೆ ಗಾಬರಿ ಬೀಳ್ತಾವೆ ಹಕ್ಕಿಗಳು. ಅದು ಕೈಗೆ ಸಿಗಲ್ಲ ಅನ್ನುತ್ತೆ, ಅದು ಫ್ರೆಂಡ್ಲಿಯಾಗಿ ಮಾಡ್ಕೊಬಿಡ್ಬೇಕು. ಆ ಮಕ್ಷಿ ನೋಡಿ, ಬಾ ಆವ್ ನೋಡಿ, ಮಕ್ಷಿನೂ ಇದು ಮಾಡಬೇಕು, ಛತ್ರಿ ಕಳ್ಳ ಮಾಡಬೇಕು. ಟವರ್ ಮೇಲೆ ಹೋಗಿ ಹೋಗಿ ಇಳಿತೈತೆ. ಆಮೇಲೆ ಇದು ರೇಗ್ದಾರ್ ಗಣ್ಣ ಸೇಲ್ ಮಾಡಿಬಿಟ್ಟಿದ್ದೀವಿ. ಸೇಲ್ ಮಾಡಿ ಈ ಆ ಹೊಸ ಹಕ್ಕಿನ ತಗೊಂಡಿದ್ದೀನಿ, ಇದು ಈಸ್ಕೊಂಡಿದ್ದೀನಿ.
ಅದು ಚೆನ್ನಾಗೈತೆ, ಈಗ ವೀಕ್ ಆಗೈತೆ. ಇನ್ನು ಆಮೇಲೆ ದತ್ತದ್ರಕ್ಕೆ ಮುರಿದೋಗೈತೆ ಅಂತ ಎರಡು ಕಡೆನೂ ಎಳ್ದು ಕೊಟ್ಟಿದ್ದೀವಿ. ಇನ್ನು ಅದೂ ಚೆನ್ನಾಗೈತೆ, ಅದ್ರದ್ದು ಎಲ್ಲ ನೆಕ್ಸ್ಟು ವೀಡಿಯೋ ಎಲ್ಲ ಬರ್ತಾ ಇರುತ್ತೆ, ಕಾ ವೆಯ್ಟ್ ಮಾಡ್ತಾಯಿರಿ. ಆಮೇಲೆ ಈಗ ರೈನಿ ಸೀಸನ್ನು, ಅದ್ರದ್ದು ಎಲ್ಲ ನಿಮಗೆ ಈ ಟೈಮಲ್ಲಿ ಹೆಂಗೆ ಹೆಂಗೆ ಇಟ್ಕೋಬೇಕು ಅಂತೆಲ್ಲ ಈ ವಿಡಿಯೋದಲ್ಲಿ ನೆಕ್ಸ್ಟು ಬರೋ ವಿಡಿಯೋದಲ್ಲೆಲ್ಲ ಹೇಳ್ತೀನಿ. ಆಮೇಲೆ ಈಗ ಪಟಗಳೆಲ್ಲ, ಇದು ಪಟ ದೊಡ್ಡ ಆಗ್ತಿದೆಯಲ್ಲ, ಅದಕ್ಕೊಂದು ಇದನ್ನು ಫೀಡರ್ ಎಲ್ಲ, ಇದು ಫೀಡರು, ಆಮೇಲೆ ಇನ್ನೂ ಏನೇನೋ ತರಿಸ್ತಾ ತರಿಸ್ಬೇಕು. ಹಂಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಈಗ ಒಂದು ಟ್ರೇ ತಂದಿದ್ದೀನಿ, ಅದು ತೋರಿಸ್ತೀನಿ ರೀ. ಹಂಗೆ ಈಗ ತಿಂತಿರಲಿ. ನೋಡಿ, ಇದು ತಂದಿದ್ದೀನಿ ನೋಡಿ, ಇದು ಒಂದು ಮೂವತ್ತು ರೂಪಾಯಿ. ಈ ಸ್ಟಿಕ್ಕರ್ ಹೆಂಗೆ ಸಹ ಅಷ್ಟೇ. ನೀರು ಎಲ್ಲ ಚೆಲ್ಬಿಟ್ಟೈತೆ, ಅದಕ್ಕೆ ಶೀಟೆಲ್ಲ ಚೇಂಜ್ ಮಾಡಿದ್ದೀನಿ. ಹಂಗೆ ಪಟ ನೋಡ್ಕೊಳ್ಳಿ ನೋಡಿ, ಪೇಪರ್ ಎಲ್ಲ ಚೇಂಜ್ ಮಾಡಿದ್ದೀನಿ, ಈಗ ಚೆಲ್ಲಿತ್ತು ಅಂತ ನೋಡಿ. ಈಗ ಅದು ಟ್ವೆಂಟಿ ಫೋರ್ ಅವರ್ಸ್ ನೀರಿರುತ್ತೆ ಅದರಲ್ಲಿ. ಆಮೇಲೆ ಮೇವೂ ಈಗ ಚೆಲ್ಲಿತಲ್ಲ, ಪೇಪರೆಲ್ಲ ಇದು ನೀರೆಲ್ಲ ಚೆಲ್ಲಿತಲ್ಲ, ಅದಕ್ಕೆ ತೆಗ್ದು ಇಕ್ಕಿದ್ದೀನಿ. ಆಮೇಲೆ ಒಳಗೆ ಬಿಟ್ಟಾದಮೇಲೆ ಸೇಮ್ ಇದನ್ನ ಇಕ್ತೀನಿ, ಟ್ರೇ ಎಲ್ಲ ಇಕ್ಕಿ ಹಂಗೆ ಬಿಡ್ತೀನಿ. ಒಂದೊಂದು ಸ್ನಾನ ಮಾಡ್ಕೊತವೆ ಆ ಥರ ಅಲ್ಲಿ ನೀರು ಇಕ್ಕಿದ್ರೆ. ನಮ್ಮ ಹಕ್ಕಿನೂ ಸ್ಟಾರ್ಟಿಂಗು ಸ್ನಾನ ಮಾಡ್ತಿತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ ನೀರು ಅದಕ್ಕೆ. ಅದಕ್ಕೆ ಅಭ್ಯಾಸ ಆದಮೇಲೆ ಫುಲ್ ಇಕ್ಕಿದ್ರೆ ಅವಾಗೇನು ಮಾಡಲ್ಲ ಅಂತ. ಇನ್ನೊಂದು ವಾಟರ್ ಬಾಟಲ್ದು ಇತ್ತು, ಅದೆಲ್ಲ ಸುಮ್ಮನೆ ಮೆಸ್ ಅದು ಡೋರ್ದೆಲ್ಲ ಕಟ್ ಮಾಡಬೇಕು ಸ್ವಲ್ಪ, ಸುಮ್ಮನೆ ಬೇಡ ಹಾಳಾಗುತ್ತೆ ಅದು, ಬರೀ ಪಟ ಮಾಡಿಸ್ದಾಗಲ್ಲ ಅಂತ ಇದನ್ನು ತಗೊಂಡಿದ್ದೀನಿ ನೋಡಿ. ಎಲ್ಲ ಹಕ್ಕಿನೂ ಹೆಂಗೆ ತಿಂತೈತೆ. ಬೆಳಗ್ಗೆ ಎಷ್ಟು ಬೆ ಏಳು ಗಂಟೆಗೆ ಟ್ರೇ ಇಕ್ಕಿ ಎಂಟು ಗಂಟೆ ಎತ್ಬಿಡ್ತೀನಲ್ಲ. ಆಮೇಲೆ ಈಗ ಸಾಯಂಕಾಲ ಒಂದು ಮೂರುವರೆ ನಾಲ್ಕು ಗಂಟೆ ಹಂಗೆ ಬರ್ತೀನಿ ಮನೆ ಕಾಲೇಜಿಂದ. ಬಿಟ್ಟು ಈ ಥರ ಹಾಕ್ಕೊತೀನಿ ನೋಡಿ, ಎಷ್ಟು ನೆಮ್ಮದಿ ಅನ್ಸ ಅನಿಸುತ್ತೆ. ಕಾಲೇಜಲ್ಲಿ ಏನಾರ ಒಂದು ಸ್ವಲ್ಪ ವರ್ಕ್ ಎಲ್ಲ ಇರುತ್ತಲ್ಲ, ಅಲ್ಲಿಂದ ಹಿಂಗೆ ಬಂದರೆ ಸ್ವಲ್ಪ ನೆಮ್ ಫ್ರೆಶ್ ಆಗಿ ಆಗುತ್ತೆ ಅಂತ ನೋಡಿ.
ಇದು ಈ ಈ ರೇಗ್ದಾರ್ ಗಂಡು ಮತ್ತು ಈ ಮಕ್ಷಿ ಹೆಣ್ಣ ಹಿಡ್ಕೊಂಡು ತೋರಿಸ್ತೀನಿ ರೀ ನಿಮಗೆ ಒಂದು ಸ್ವಲ್ಪ ಹೊತ್ತು. ಅದು ರಾಗಿ ತಿಂತಾ ಇರಲಿ, ಸ್ವಲ್ಪ ರಾಗಿ ತಿಂದಾದ್ಮೇಲೆ ನಿಮಗೆ ತೋರಿಸ್ತೀನಿ, ಹಂಗೆ ಇರಿ. ಈಗ ವಿಡಿಯೋ ಸ್ಟಾಪ್ ಮಾಡಿರ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ಇದು ಕನಾರಿ ನೋಡಿ ಲೈಟಾಗಿ ಆಗೈತೆ.
ನೋಡಿ ಗಾಯ್ಸ್, ಈಗ ಲಾಸ್ಟಲ್ಲಿರೋದು ಬ್ಲ್ಯಾಕ್ ರಿಂಗು. ಅದು ಬಂದು ಅಕ್ಕಿ ಮನೆ ಮೇಲೆ ಕಳ್ಳಾಗೈತೆ ಅಲ್ವ ಅಂತ ಐಡೆಂಟಿಫೈ ಮಾಡೋಕ್ಕೆ. ಅದು ಸೈಡ್ ಸೈಡಲ್ಲಿರೋ ಅನಾರಿ, ಅದು ಏನಂದರೆ ಬಿಸಿಲು ಬಿಟ್ಟರೆ ಹಿಂಗೆ ಅನಾರಿ ಬರುತ್ತೆ, ಇಲ್ಲ ಮನೇಲಿ ಗೂಡಲ್ಲಿ ಇಕ್ಕರೆ ಫುಲ್ ಕ್ಲಿಯರ್ ಐಸ್ ಆಗಿಬಿಡುತ್ತೆ. ಇದಕ್ಕೆ ಬ್ಲೂ ರಿಂಗ್ ಇದೆ ನೋಡ್ಬೋದು ನೀವು. ಅದು ಒಳ್ಳೆ ಕ್ವಾಲಿಟಿ Pigeon ಅಂತ ನಮಗೆ ಗುರ್ತಿಡೋಕ್ಕೆ ಬ್ಲೂ ರಿಂಗ್ ಅದು ನೋಡ್ಬೋದು ನೀವು. ಐಸ್ ಕ್ವಾಲಿಟಿ ನೋಡ್ಬೋದು, ಚೆನ್ನಾಗಿದೆ. ಅಕ್ಕಿ ಇನ್ನೂ ಮನೆ ಮೇಲೆ ಒನ್ ಅವರ್ ಆಡ್ತೈತೆ, ಏಟ್ ಗಿಟೆಲ್ಲ ಹೊಡಿತಿದೆ.
ಫ್ರೆಂಡ್ಸ್ ನೋಡಿ, ಇದು ಕ್ಲಿಯರಾಗಿ ಕಾಣಿಸ್ತೈತೆ ಬ್ಲ್ಯಾಕ್ ರಿಂಗು. ಆಗಲೇ ನಮ್ಮ ಫ್ರೆಂಡ್ ಹೇಳಿದ್ನಲ್ಲ ಆ ಥರ. ಇದೀಗ ರೆಕ್ಕೆ ತೆಗ್ದು ರೆಕ್ಕೆ ಎಳ್ದ್ಕೊಟ್ಟು ಬಿಟ್ರು ಇಲ್ಲಿ ನಮ್ಮ ಮನೆ ಮೇಲೆ ಕೂರಲ್ಲ, ಅವ್ರ ಮನೆ ಮೇಲೆ ಹೋಗುತ್ತೆ. ಇಲ್ಲಿ ಫಸ್ಟು ಸಾಕಿದ್ರಲ್ಲ ಅಲ್ಲೇ ಹೋಗಿರುತ್ತೆ ಇದನ್ನ ಈ ಅಕ್ಕಿ.
ನೋಡಿ.
ಸೊ ಫ್ರೆಂಡ್ಸ್, ನೀವು ಈ ವಿಡಿಯೋದಲ್ಲೆಲ್ಲ ತಿಳ್ಕೊಂಡಿರ್ಬೋದು ಅನಾರಿ ಆಮೇಲೆ ಬ್ಲ್ಯಾಕ್ ರಿಂಗು ಅಂತೆಲ್ಲ. ಆಮೇಲೆ ಇನ್ನೊಂದ್ಸಲಿ ಕರೆಕ್ಟಾಗಿ ಗೊತ್ತಿರೋರ ಹತ್ರ ಫುಲ್ಲು ಕ್ಲಿಯರಾಗಿ ಹೈ ಕ್ವಾಲಿಟಿ ಬಗ್ಗೆ ಎಲ್ಲ ನಿಮಗೆ ವಿಡಿಯೋ ಮಾಡಕ್ಕೆ ತಲುಪಿಸ್ತೀನಿ. Thank you for watching this video guys, bye.